ಗುಣಾಕಾರ ಲೆಕ್ಕ ಮಾಡುವ ಸುಲಭ ವಿಧಾನ. ಎರಡರಿಂದ ಗುಣಾಕಾರ ಮಾಡೋಣ. ಎರಡೆರಡಲಿ ನಾಲ್ಕು. ಎಲ್ಲಿದೆ? ಎರಡೆರಡಲಿ ನಾಲ್ಕು. ಈ ನಾಲ್ಕನ್ನ ಇಲ್ಲಿ ಬರ್ಕೋಬೇಕು. ಎರಡೆರಡಲಿ ನಾಲ್ಕು. ಉತ್ತರ ಎಷ್ಟು? ನಾಲ್ಕು. ಎರಡರಿಂದ ನಲವತ್ತ್ಮೂರನ್ನ ಗುಣಾಕಾರ ಮಾಡೋಣ. ಎರಡು ಮೂರಲಿ ಆರು. ಎಲ್ಲಿದೆ? ಎರಡು ಮೂರಲಿ ಆರು. ಈ ಆರನ್ನು ಇಲ್ಲಿ ಬರ್ಕೊಳ್ಳೋಣ. ಎರಡು ನಾಲ್ಕಲಿ ಎಂಟು. ನಾಲ್ಕು ಎರಡು ನಾಲ್ಕಲಿ ಎಂಟು. ಎಲ್ಲಿದೆ? ಎರಡು ನಾಲ್ಕಲಿ ಎಂಟು. ಇನ್ನು ಎಂಟನ್ನು ಇಲ್ಲಿ ಬರ್ಕೊಳ್ಳೋಣ. ಎರಡರಿಂದ ನಾನ್ನೂರೈವತ್ತಾರನ್ನ ಗುಣಾಕಾರ ಮಾಡೋಣ. ಎರಡು ಆರ್ಲಿ ಹನ್ನೆರಡು. ಎಲ್ಲಿದೆ? ಎರಡು ಆರ್ಲಿ ಹನ್ನೆರಡು. ಈ ಹನ್ನೆರಡನ್ನ ಇಲ್ಲಿ ಬರ್ಕೊಳ್ಳೋಣ. ಎರಡು ಇಲ್ಲಿ ಬರ್ಕೊಂಡು ಮೇಲೆ ಒಂದು ಇಟ್ಕೋಬೇಕು. ಎರಡು ಐದಲಿ ಹತ್ತು. ಎಲ್ಲಿದೆ? ಎರಡು ಐದಲಿ ಹತ್ತು. ಈ ಹತ್ತು ಇಲ್ಲಿ ಬರ್ಕೊಳ್ಳೋಣ. ಅಂದರೆ ಇದನ್ನು ಒಂದನ್ನು ಕೂಡ್ಕೊಬೇಕು. ಎಷ್ಟಾಗುತ್ತೆ? ಹತ್ತು ಪ್ಲಸ್ ಒಂದು ಹನ್ನೊಂದು. ಈ ಹನ್ನೊಂದನ್ನು ಇಲ್ಲಿ ಒಂದು ಬರ್ಕೊಂಡು ಇಲ್ಲಿ ಮೇಲೆ ಒಂದು ಇಳಿಸ್ಕೊಬೇಕು. ಎರಡು ನಾಲ್ಕಲಿ ಎಂಟು. ಎಲ್ಲಿದೆ? ಎರಡು ನಾಲ್ಕಲಿ ಎಂಟು. ಈ ಎಂಟು ಇಲ್ಲಿದೆ. ಎಂಟು ಮೇಲ್ಗಡೆ ಇದನ್ನು ಆ್ಯಡ್ ಮಾಡಿ ಕೂಡ್ಕೋಬೇಕು, ಒಂಬತ್ತಾಗುತ್ತೆ. ಎಂಟು ಪ್ಲಸ್ ಒಂದು ಒಂಬತ್ತು. ಈ ಒಂಬತ್ತನ್ನು ಇಲ್ಲಿ ಬರ್ಕೋಬೇಕು. ಇಷ್ಟ ಆಯ್ತಲ್ಲ? ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.